ಮನುಷ್ಯ ಸ್ವಚ್ಛ ಆಗಿರ್ಬೇಕು. ಸ್ವಚ್ಛ ಆಗಿದ್ದರೆ ದೇವರ ಮೈಲಾರ ಲಿಂಗಪ್ಪ ನಮಗೊಲಿಲಕ್ಕೆ ಸಾಧ್ಯ ಅದ. ನಾವು ನೀವೆಲ್ಲಾರು ಮನ್ಯಾಗ ಕಸಬಾರಿಗೆ ಬಾರ್ಗಿ ಲಕ್ಷ್ಮಿ ಇದ್ರ ಭಾಗ್ಯದ ಲಕ್ಷ್ಮಿ ಮನೆಗೆ ಬರ್ತಾಳತ್ತ. ಮನ್ಯಾಗ ಏನಿರ್ಬೇಕಂತ ಕೇಳಿದ್ರೆ ಮೊದಲು ಬಾರ್ಗಿ ಲಕ್ಷ್ಮಿ ಇರಬೇಕು. ಬಾರ್ಗಿದಿಂದ ಸ್ವಚ್ಛ ಕಸ ಹೊಡೆದ್ರಿ ಅಂದ್ರ ಭಾಗ್ಯದ ಲಕ್ಷ್ಮಿ ತಾನೇ ಬರ್ತಾಳ. ಮನ್ಯಾಗ ಕಸ ಬಿತ್ತಂದ್ರ, ಮನ್ಯಾಗ ಹೊಲಸೈತಂದ್ರ ದೇವರಲ್ಲ ದಾರಿ ಹಿಡ್ದು ಹೋಗೋರು ಯಾರು ಬಂಧು ಬಳಗ ಮಂದಿ ಮಕ್ಕಳು ಯಾರು ಒಳಗೆ ಕಾಲಿಡಂಗಿಲ್ಲ. ಯಾಕಂದ್ರೆ ಹೊಲಸದ ಮನಿ, ಕುಂಡ್ರಾಕ ಜಾಗಿಲ್ಲ, ನಿಂದ್ರಾಕ ಜಾಗಿಲ್ಲ, ಮಲ್ಕೋಳಕ್ ಜಾಗಿಲ್ಲ, ಮನ್ಯಾಗ ಹೊಲಸು ತುಂಬೈತಿ. ಯಾರು ಬರ್ತಾರ ಮನ್ಯಾಗ ಹೊಲಸದ? ಯಾರು ಬರ್ತಾರ? ಮಂದಿರು ಬರಲ್ಲ, ಮಕ್ಕಳು ಬರಲ್ಲ, ಇನ್ನು ದೇವ್ರ ಹೆಂಗ ಬರ್ತಾನ ಮನ್ಯಾಗ? ಮೊದಲ ಮನಿ ಸ್ವಚ್ಛ ಕಸ ಹೊಡಿಬೇಕು. ಅವಾಗಳೆಲ್ಲ ಸ್ವಚ್ಛ ಕಸ ಹೊಡೆದ್ರೆ ಅಂದ್ರೆ ಬಾರ್ಗಿ ಲಕ್ಷ್ಮಿ ತಗೊಂಡು ಹೊಡೆದು ಸ್ವಚ್ಛ ಕಸ ಗೂಡಿಸಿದ್ರಿಂದ ಭಾಗ್ಯದ ಲಕ್ಷ್ಮಿ ತಾನೇ ಬರ್ತಾಳ. ಈಗ ಮಾಡಿಲ್ಲ ಮೋದಿ ಸರ್ಕಾರ ಸ್ವಚ್ಛ ಭಾರತ ಅಂತೇಳಿ ಮೋದಿ ಮಾಡಿಟ್ಟ, ಇಡೀ ಭಾರತವೇ ಕಸ ಹೊಡೆದವ. ಸ್ವಚ್ಛ ಭಾರತ ಇಡೀ ಕಸ ಮೋದಿ ಹೊಡೆದ, ಗೃಹಲಕ್ಷ್ಮಿ ಸಿದ್ದರಾಮಯ್ಯ ತಗೊಂಡು ಬಂದ. ಹೌದಲ್ಲ? ಅವ್ರು ಹೊಡೆದಾರತ್ತೆ ಆ ಲಕ್ಷ್ಮಿ ಇಲ್ಲಿ ಬರ್ಲಾಕ್ ಸಾಧ್ಯ ಅದ. ಇದು ಸುಮ್ ತಿಳ್ಕೊಳ್ಳೋದಷ್ಟೇ. ಕಸ ಹೊಡಿದು ಬಹಳ ಮಹತ್ವದ ಜೀವನದಲ್ಲಿ. ಮನೆ ಕಸ ಹೊಡೆದ್ರು ಹೊಡೆಯೋದು ಬಹಳ ಮುಖ್ಯ ಅದ. ಸ್ವಚ್ಛ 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 ಆಗಿಡಬೇಕು. ಮನ ಮನಿ ಇವೆರಡು ಬಹಳ ಸ್ವಚ್ಛ ಇರಬೇಕು. ಮನ ಸ್ವಚ್ಛ ಇದ್ರೆ ದೇವರು ಬರ್ತಾನ, ಮನಿ ಸ್ವಚ್ಛ ಇದ್ರ ದೇವತೆ ಬರ್ತಾಳ, ಲಕ್ಷ್ಮಿ ಬರ್ತಾಳ. ಮೊದಲು ಸ್ವಚ್ಛ ಹೊಡಗಬೇಕು ಕಸ. ಕಸ ಹೊಡೆಯುವುದರಿಂದ ಏನು, ಅದರಿಂದ ಏನ ಲಾಭ ಅದ, ಅದರಿಂದ ಏನು ಉಪಯೋಗ ಅದ ಅಂತ ಕೇಳಿದ್ರ, ಹಿಂದಿನ ಕಾಲದಾಗ ಒಬ್ಬಕ್ಕಿ ರಾಣಿ ರಾಜ್ಯವಾಡದೊಳಗ ಬಹಳಷ್ಟು ಮಂದಿ ಸೇವಕಿಯರು, ದಾಸಿಯರು, ಕೈಯಾಗ ಆಳುಗಳು, ರೈತ ರಾಣ್ಯರು, ರಾಣಿ ಕೈಯಾಗ ಆಳುಗಳು ಎಷ್ಟೋ ಜನ, ಸಾವಿರಾರು ಮಂದಿ ರಾಣಿ ಕೈಯಾಗ ಆಳುಗಳು ಇದ್ರು. ಕರೆ ಎಲ್ಲಾರನ್ನ ಬಿಡಿಸಿ ರಾಣಿ ತಾನೇ ರಾಜವಾಡದಾಗಿರ್ತಕ್ಕಂಥ ಕಸ ತಾನೇ ಸ್ವಂತ ಕಸಬಾರಿಗೆ ಹಿಡಿದು ಹೊಡಗುತ್ತಿದ್ದಳತ್ತಕ್ಕಿ ಹೆಣ್ಮಗಳು. ಯಾರು? ರಾಜನ ಹೆಂಡತಿ ರಾಣಿ. ಕೈಯಾಗ ಆಳುಗಳದಾರ, ದಾಸಿಗಳದಾರ.
ದಾಸಿಗಳದಾರ, ಸಾವಿರಾರು ಮಂದಿ ರಾಜವಾಡದೊಳಗೆ ಸೇವಕರದಾರ. ಆದರೂ ರಾಣಿ ಕಸಬಾರಿಗೆ ಹಿಡಿದು ಕಸ ಹೊಡಿಲಕತ್ತಾಳ. ಎಲ್ಲಾರು ಸೇವಕಿಯರ ಅಡ್ಡ ಹೋಗಿ ಕಸಗೊಳಕತ್ತಾರ ರಾಣಿಗೆ. ನೀವ್ಯಾಕ್ರಿ ತಾಯಿಯವ್ರ, ನೀವ್ಯಾಕೆ ಹುಡುಕ್ತೀರಿ? ಮಾತೆಯರೇ ನೀವ್ಯಾಕೆ ಹುಡುಕ್ತೀರಿ? ನಾವು ಹುಡುಕ್ತ ನಾವು ಹುಡುಕ್ತ ಅಂತೇಳಿ ಎಲ್ಲಾರು ಬಾರಿಗೆ ಕಸಗೊಳಕತ್ರು. ಅವಾಗ ಹೇಳ್ತಾಳ ರಾಣಿ, ಏನ್ ಹೇಳ್ತಾಳ? ನೀವು ಯಾರು ಹುಡುಕ್ಬೇಡ್ರಿ, ನಾನೇ ಹುಡುಕ್ತೀನಿ. ಯಾಕ? ಮತ್ತ ನನ್ನ ಕಸ ಹೊಡೆದು ಬಿಡಿಸಿ ಮತ್ತ ಹಿಂದಿನ ಜನ್ಮಕ್ಕೆ ಒಯ್ಬೇಡ ನಮಗ ತಂದಳ ರಾಣಿ. ನನಗ ಕುಂಡ್ರಿಸಿ ನೀವು ಕಸ ಹೊಡೆದು ನನಗೆ ಹಿಂದಿನ ಜನ್ಮಕ್ಕೆ ಒಯ್ಬೇಡ. ಅವಾಗಂದ್ರು, ಇಲ್ಲ ತಾಯಿ, ಹಿಂದಿನ ಜನ್ಮಕ್ಕೆ ಒಯ್ಬೇಡ ಲೆಕ್ಕ, ನಾವೇನು ತಪ್ಪು ಮಾಡಿಲ್ಲ, ನಮ್ಮ ಕಾಯಕೈತೆ ಅದು ನಾವು ಮಾಡ್ಬೇಕಾಗ್ಯದ. ಅವಾಗ ರಾಣಿ ಹೇಳ್ತಾಳ, ಇದು ಕಸ ಹೊಡಿದು ಮತ್ವ ನಿಮಗ್ ಗೊತ್ತಿಲ್ಲ, ಕಸ ಹೊಡಿ ಮತ್ವ ನಿನಗೂ ಗೊತ್ತಿಲ್ಲ, ನನಗೂ ಗೊತ್ತದ. ಹಿಂದಿನ ಜನ್ಮದೊಳಗ ನಾ ಕಾಗೆಯಾಗಿ ಹುಟ್ಟಿದ್ದೆ. ರಾಣಿ ಹೇಳ್ತಾಳೆ ಈ ಮಾತ, ಹಿಂದಿನ ಜನ್ಮದಲ್ಲಿ ನಾನು ಕಾಗೆಯಾಗಿ ಹುಟ್ಟಿದ್ದೆ, ದೇವಸ್ಥಾನದ ಶಿಖರದ ಮೇಲೆ ಕುಂತಿದ್ದೆ. ಜನರು ಒಂದು ಹಬ್ಬದ ದಿವಸ, ದೊಡ್ಡ ಉಗಾದಿ ಹಬ್ಬದ ದಿವಸ ಪರಮಾತ್ಮನ ಗುಡಿಗೆ, ಮಹಾದೇವರ ಗುಡಿಗೆ ಸಾವಿರಾರು ಭಕ್ತರು ಹೊಂಟಿದ್ರು. ಒಬ್ಬ ಭಕ್ತ ಅಗಲು ತಗೊಂಡು ಹೊಂಟಿದ, ಒಬ್ಬಕ್ಕೆ ಹೆಣ್ಣು ಮಗಳು ದೇವರಿಗೆ ನೈವೇದ್ಯ ಹಿಡಿಬೇಕಂತೇಳಿ ಹೋಳಿಗೆ ತಗೊಂಡು ಹೊಂಟಾಳ. ಆ ಹೋಳಿಗೆ ಒಳಗಿನ ಒಂದು ತುಣುಕು ಹೋಳಿಗೆ ಗುಡಿ ಮುಂದೆ ಬಿದ್ದಿತ್ತು, ಗುಡಿ ಅಂಗಳದಾಗ ಬಿದ್ದಿತ್ತು ಒಂದು ಹೋಳಿಗೆ ತುಣುಕ. ಹೋಳಿಗೆ ತುಣುಕ ಗುಡಿ ಅಂಗಳದಾಗ ಬಿದ್ದದ. ಕಾಗಿ ಬಂದ ತಿನ್ನಬೇಕತ್ತಿತ್ತು. ಮತ್ತೊಬ್ಬ ಬರೋವನೆ ಭಕ್ತ, ಮತ್ತ ಮ್ಯಾಗ ಹಾರ್ತಿತ್ತು, ಮತ್ತ ಅವ್ರ ಗುಡ್ಯಾಗ ಹೋಗೋಣ, ಮತ್ತದ್ರ ತಿನ್ನಬೇಕತ್ತ ಮತ್ತ ಕಾಗಿ ಇಳಿತಿತ್ತು, ಮತ್ತೊಬ್ಬ ದೇವರಿಗೆ ಬರವನೆ. ಹಿಂಗೆ ಒಂದು ತಾಸು ಹೋಯ್ತು. ಒಂದು ತಾಸಾದ ಬಳಿಕ ಅದು ಹೋಳಿಗೆ ತಿಂದ ಹಾರಿತು. ಏನು ಹತ್ತೆಂಟು ಸಾರಿ ಭೂಮಿಗೆ ಇಳಿದಿತ್ತಲ್ಲ, ಗುರುವಿನ ಅಂಗಳದಾಗ ಇಳಿದಿತ್ತಲ್ಲ, ದೇವರು ಪೌಳ್ಯಾಗ ಹತ್ತೆಂಟು ಸಾರಿ ಕಾಗಿ ಇಳಿದಿತ್ತಲ್ಲ. ಯಾವಾಗ ಕಾಗಿ ಇಳಿತದ ಆ ಪಕ್ಕಕ್ಕ, ಆ ಪಕ್ಕದ ಗಾಳಿಗೆ ಗುಡ್ಯಾನ ಕಸ ಹೋಳಾಗ್ತಿತ್ತು, ಹೋಳಾಗ್ತಿತ್ತಾನೆ. ಅದು ಪಂಕ ಬೀಸ್ತಿತ್ತು. ಪಂಕದ ಒಂದ ರಭಸಕ್ಕ ಆ ಗುಡಿಯನ ಪಟ್ಟಂಗಳದನ ಕಲ ಕಸ ಎಲ್ಲ ಹಾರಿ ಹೊಕ್ಕಿತ್ತು. ಮುಂದ ಕಾಗಿ ಜನ್ಮ ಕಳಿತು. ಪರಮಾತ್ಮ ಹೇಳ್ದತ್ತ, ನೀನು ಏನು ಅರಿಯದ ಪಕ್ಷಿ, ಏನು ಅರಿಯದ ಪಕ್ಷಿ, ನನ್ನ ಸನ್ನಿಧಾನದೊಳಗ ನೀನು ನಿಸ್ವಾರ್ಥದಿಂದ ಕಸ ಹೊಡೆದಿ ಅಂದ್ರ ನಿನಗ ಮುಂದೆ ರಾಣಿ ಜನ್ಮ ಕೊಡ್ತೀನಿ ತಿಳ್ಕೊಂಡು ಕಾಗಿ ಹೋಗಿ ರಾಣಿಯಾಗಿ ಹುಟ್ಟಿ ಬಂದಿನಿ. ನೀವು ಕಸಬಾರಿಗೆ ತಗೊಂಡು ಹೊಳ್ಳಿ ಕಾಗಿಯಾಗಿ ಹುಟ್ಟಿಸ್ಬಾರ್ತ ಹೇಳ್ತಿದ್ಲತ್ತ ರಾಣಿ. ತಿಳಿಲಾರ್ದೆ ಕಾಗಿ ಅಟ್ಟ ಕಸ ಹೊಡೆದಿದ್ದಕ್ಕೆ ಅಂತ ರಾಣಿ ಜನ್ಮ ಬಂತು. ಮತ್ತು ನಾವು ಮಾನವರೆಲ್ಲ ತಿಳಿದವರಾಗಿ ದೇವರ ಗುಡಿ ಅಂಗಳದಾಗ ಕಸ ಹೊಡೆದ್ರೆ ಮತ್ತೆ ಇನ್ನೆಂತ ಜನ್ಮ ಬರ್ತಾ ಇದ್ದುದು. ಇದು ಶಾಸ್ತ್ರ ಪುರಾಣಗಳು ಹೇಳ್ತಾವೆ, ಇತಿಹಾಸಗಳು ಹೇಳ್ತಾವೆ ಇದನ್ನ. ಒಬ್ಬಕ್ಕೆ ಅತ್ತಿ ನಾವು ಹೆಂಗೆ ಆಗ್ತೇವೆ ಹೇಳಕ್ ಬರಂಗಿಲ್ಲ. ಯಾಕಂದ್ರೆ ಈ ಕಲಿಯುಗದ ಪ್ರಭಾವ ಹೆಂಗೈತಿ, ಹಿಂದಿನ ಕಾಲದ ಪ್ರಭಾವ ಬೇರೆ, ಈಗಿನ ಕಾಲದ ಪ್ರಭಾವಗಳು ಬೇರೆ. ಮಗ ದೊಡ್ಡವಾದ, ತಾಯಿ ತಂದೆ ಕೂಡ ವಿಚಾರ ಮಾಡಿದ್ರು ಮಗನಿಗೊಂದು ಮದುವೆ ಮಾಡಬೇಕು, ವಯಸ್ಸಿಗೆ ಬಂದ ಮಗನ ಮದುವೆ ಮಾಡಬೇಕು, ಚಲೋ ಹೆಣ್ಣು ತೆಗಿಬೇಕಂತ ತಿಳ್ಕೊಂಡು ಒಂದು ನಾಲ್ಕೆಂಟು ಹಳ್ಳಿ ತಿರುಗಾಡ್ಕೊತ ಹೋದ್ರು. ಹೋಗೋದ್ರಾಗ ಒಂದು ಸಣ್ಣ ಹಳ್ಳಿ ಒಳಗ ಒಬ್ಬಕ್ಕಿ ಸುಂದರವಾಗಿರ್ತಕ್ಕಂಥ ಕನ್ಯೆಯನ್ನ ನೋಡಿದ್ರು, ಗಚ್ಚಿ ಮಾಡಿದ್ರು, ಹಿರಿಯರೆಲ್ಲ ಕೂಡಿ ಮಾತಾಡಿದ್ರು. ಮಾತಾಡ್ದಂಥ ಸಂದರ್ಭದೊಳಗ ಆ ಹೆಣ್ಣು ಮಗಳ ತಾಯಿ ತಂದೆ ಹೇಳಿದ್ರ ತವಾಗ ಏನು ಹೇಳಿದ್ರು? ಹುಂಡ ಎಟ್ಟು ಬೇಡ್ತಿರಿ ಬೇಡ್ರಿ, ವರದಕ್ಷಿಣೆ ಎಟ್ಟು ಬೇಡ್ತಿರಿ ಬೇಡ್ರಿ, ಕರೆ ನಾಳೆ ನಮ್ಮ ಮಗಳ ನೀವು ಗಂಡನ ಮಾಡಿಕೊಂಡು ನಿಮ್ಮ ಮನೆಗೆ ಬಂದ ಬಳಕ ಅಕ್ಕಿಗೆ ಹೊಟ್ಟೆ ಕೆಲಸ ಹಚ್ಚಬಾರದು, ಇದು ನಿಮಗೊಂದು ಕಂಡೀಷನ್. ಹೊಂಡ ಬೇಕಾದಟ್ಟು ಬೇಡ್ರಿ ಕೊಡ್ತ, ಖರೆ ನನ್ನ ಮಗಳಿಗೆ ಕೆಲಸ ಹಚ್ಚೋದಿಲ್ಲ, ಯಾಕಂದ್ರೆ ನನ್ನ ಮಗಳು ಮಾಡ್ದಕ್ಕೆಲ್ಲ ಹೊಸ್ತಲು ಬಿಟ್ಟು ಹೊರಗೆ ಕಾಲಿಟ್ಟಲ್ಲಿ ಹೇಳ್ತಾರಲ್ಲ ಅವರೆಲ್ಲ ಈಗ ವರ್ಣ ಮಾಡಿ, ನನ್ನ ಮಗಳಿಗೆ ಹೊಟ್ಟೆ ಕೆಲಸ ಹಚ್ಚಿಲ್ಲ ನಾವು ಅಂತ ಹೇಳ್ತಾರು. ನಮ್ಮ ಮಕ್ಕಳಿಗೆ ಭಾಳ ಚಂದ ಬೆಳೆಸಿದೇವು ನಾವು. ಹೇಳಿದ್ರು ಅವ್ರು ಬಣ್ ಹುಂಡ ಬಂಗಾರ ಬೇಕಾದಟ್ಟು ಬೇಡ, ಕರೆ ನಮ್ಮ ಮಗಳಿಗೆ ಕೆಲಸ ಹಚ್ಚೋದಿಲ್ಲ, ಹಂಗಾದ್ರೆ ಹೆಣ್ಣು ಕೊಡ್ತೇವೆ ನಾವು, ಇಲ್ಲಂದ್ರೆ ಕೊಡಂಗಿಲ್ಲ ಹೆಣ್ಣ. ಮತ್ತು ಇವು ಮೊದಲೇ ನಮ್ಮ ಗಂಡು ಗಂಡಸ್ ಮಕ್ಕಳು ಹಾಡದವ್ರು ತಾಯಿ ತಂದೆಗೆ ಇವರು ಬಹಳ ಕಂಡಾಪಟ್ಟಿ ಆಸೆ ಇರ್ತಕ್ಕಂಥ ಜನ.
ಏನೂ ಕೊಡಲ್ಲ ಅಂದ್ರು ನಮ್ಮ ಮಗನಿಗೆ ಇಟ್ಟರು ಕೊಡ್ಬೇಕಾಗ್ತದ ನೀವು ಬಂಗ್ ಹುಂಡ ಬಂಗಾರ ಅಂತೇಳಿ. ಏನೂ ಕೊಡಲಾರದಲ್ಲಿ ಇವ್ರು ಹಡ್ಡಿ ಹಡ್ಡಿ ಹುಂಡ ಬಂಗಾರ ಕೇಳುವಂತ ಜನ, ನೀವು ಬೇಕಾದಟ್ಟು ಹುಂಡ ಬೇಡ್ರಿ ಅಂದಾಗ ಕೇಳ್ತೀರಿ ಅನ್ ಸುದ್ದಿ ಹೆಂಗ್ ಮಾತಾಡ್ತಾರ ಅವ್ರು. ಅವ್ರಂದ್ರು, ಹುಡುಗನ ತಾಯಿ ತಂದೆ ಅಂದ್ರು, ನಮ್ಮ ಮನ್ಯಾಗ ಏನು ಭಾಳ ಕೆಲಸ ಅದ, ನಮ್ಮದೊಂದು ನಾಲ್ಕು ಎಕರೆ ಹೊಲ ನಾನೇ ಮಾಡ್ಕೋತೀನಿ, ನನ್ನ ಮಗನಿಗೆ ಏನು ಹಚ್ಚಂಗಿಲ್ಲ, ನಿಮ್ಮ ಮಗಳು ಕೊಟ್ಟು ಲಗ್ನ ಮಾಡ್ರಿ, ಅಕ್ಕಿ ನಮ್ಮ ಮನೆ ಬಿಟ್ಟು ಹೊರಗೆ ಹೋಗೋದು ಬೇಡ, ಹಂಗ ನೋಡ್ಕೋತೀವಿ ನಾವು ಅಂದ್ರೆ ಇವ್ರು ಯಾಕ ಹುಂಡ ಬಂಗಾರ ಕೊಡಾಕತ್ತಾರ, ಹಂಗ ನೋಡ್ಕೋತೀವಿ ನಾವು. ಐಂತ ಇಬ್ಬರು ಕೂಡಿ ಒಪ್ಪಂದಾಗಿ ಮದುವೆ ಮಾಡ್ಕೊಂಡು ಮನೆಗೆ ತಗೊಂಡು ಬಂದ. ಹೊಸದಾಗಿ ಬಂದ ಹೆಣ್ಣು ಮಗಳು ಒಂದು ದಿವಸ ಹೋಯ್ತು, ಎರಡು ದಿವಸ ಹೋಯ್ತು, ಹಿಂಗ ಎರಡು ಮೂರು ತಿಂಗಳು ಹಿಂಗ ನಡೀತು. ಆ ಹೆಣ್ಣು ಮಗಳು ಸೊಸಿ ಏನು ಮಾಡ್ತಿದ್ರು ಕೆಲಸ ಮನೆಗೆ ಅಂತ ಕೇಳಿದ್ರ, ರಾತ್ರಿ ಹತ್ತಕ್ಕ ಒಂಬತ್ತಕ್ಕೆ ಊಟ ಮಾಡಿ ಮಕ್ಕೊಂಡಂದ್ರ ಮುಂಜಾನೆ ಎಂಟು ಒಂಬತ್ತಕ್ಕೆ ಏಳಕ್ಕಿ. ಯಾಕ ಹುಂಡ ತಂದಾಳ. ರಾತ್ರಿ ಒಂಬತ್ತಕ್ಕೆ ಮಕ್ಕೊಂಡ್ರೆ ಮುಂಜಾನೆ ಎಂಟು ಒಂಬತ್ತಕ್ಕೆ ಏಳಕ್ಕಿ ಅವ್ರು ಮಕ್ಕೊಂಡು ಕೋಲಿ ಸಹಿತ ಅತ್ತಿನ ಕಸ ಹೊಡಿದು, ಅತ್ತಿನ ಕಸ ಹೊಡಿದು. ಹೊಲ ಮನ್ಯಾಗ ತಂದೆ ಮಗ ಇಟ್ಟು ಮಾಡ್ತಿದ್ರು, ಮನಿ ಕೆಲಸ ಅಲ್ಲ ಅತ್ತಿನೇ ಮಾಡೋದು, ಅಕ್ಕಿ ಉಣುದು ಮಕ್ಕೊಳ್ಳೋದು. ಯಾನು ಅನಪ್ಲಿಲ್ಲ, ಹೇಳೇ ಕೊಟ್ಟಾರ ಅವ್ರು ಮೊದಲೇ ಹೆಣ್ಣ, ನಮ್ಮ ಮಗಳಿಗೆ ಕೆಲಸ ಹಚ್ಚಿಲ್ಲ, ಹುಂಡ ಬಂಗಾರ ಬೇಕಾಟ್ ಬಿಡ್ರಿ, ಕರೆ ಕೆಲಸ ಹಚ್ಚೋದಿಲ್ಲ ಮಗಳಿಗೆ. ಹಿಂಗ ಎಂಟೊಂಬತ್ತರ ತನ ಮಕ್ಕಳಕತ್ತಳು, ಅತ್ತಿನೇ ಮನೆ ಕೆಲಸ ಮಾಡಕತ್ತಳು. ಮಗನಿಗೆ ಭಾಳ ಕೆಟ್ಟ ಅನಿಸ್ತು, ಏನು ಮುಪ್ಪು ವಯಸ್ಸಿನ ತಾಯಿಗೆ ನನ್ನ ಹೆಂಡತಿ ಹರಿಯದಕ್ಕೆದಳ, ನಾನು ಕೂತು ನಮ್ಮ ತಾಯಿ ತಂದೆಗೆ ನಮ್ಮ ತಾಯಿ ಕೆಲಸ ಹಚ್ಚೋದು ನಡೀತಲ್ಲ ಅಂತ ಹೇಳಿ ಒಳಗೊಳಗ ಚಿಂತೆ ಮಾಡ್ಲಕತ್ತರು. ಹೆಂಗ ಮಾಡೋದು? ತಾಯಿಗೆ ಹೇಳ್ದ, ಯವ್ವ ನಾ ಹೊಡಿತೀನಿ ಬಿಡು ಕಸ ಅಂತ. ಬ್ಯಾಡಪ್ಪ, ನೀ ಗಂಡಸ ಮಕ್ಕಳು ಮನ್ಯಾಗ ಕಸ ಹೊಡಿದು ಯೋಗ್ಯ ಅಲ್ಲ, ನಾ ಹೊಡಿತ. ಮಗ ಒಂದು ವಿಚಾರ ಮಾಡ್ದ, ಏನಿಲ್ಲ, ಅಕ್ಕಿಗೆ ಕಸ ಹೊಡಿಸ್ಲಕ್ಕ ಹಚ್ಚಬೇಕಾದ್ರೆ ಒಂದು ಐಡಿಯಾ ಮಾಡುನು. ಏನ್ ಐಡಿಯಾ ಮಾಡುದು? ನಾಳೆಗೆ ಎಂಟರ ಸುಮಾರು ಅಕ್ಕಿ ಮಕ್ಕೊಂಡು ಕೋಲಿಗೆ ಇಬ್ರು ಹೋಗುನು, ಹೋಗಿ ಇಬ್ರು ಜಗಳಾಡು, ನಾ ಹೊಡಿತೀನಿ ಕಸ ನಾ ಹತ್ತೀನಿ, ನಾ ಹೊಡಿತೀನಿ ಅಂತ ನಾನು ಇಬ್ರು ಬಾರಿಗೆ ಕಸ್ಕೊಂಡಂಗ ಜಗಳ ಮಾಡೋನು. ಅವಾಗ ಆಕಿ ಹೇಳ್ತಾಳ, ಎದ್ದು ನೀ ಇಬ್ರು ಬಿಡ್ರಿ ನಾ ಹುಡುಗ್ತೀನಿ ಅಂತೇಳಿ ಅಂದಳಂದ್ರ ಆಕಿನ ಕೈಯಾಗ ಬಾರಿಗೆ ಕೊಟ್ಟು ಹೊರಗೆ ಬಂದ್ಬಿಡು ಅಂತ ಹೇಳ್ದ.
ತಾಯಿ ಮಗ ವಿಚಾರ ಮಾಡು. ಎಂಟರು ಸುಮಾರು ಹೋದ್ರ ಆ ಸೊಸಿ ಮಕ್ಕೊಂದಿರ್ತಕ್ಕಂಥ ರೂಮಿಗೆ, ಮಗ ಇರ್ತಕ್ಕಂಥ ರೂಮ್ನ್ಯಾಗ ಹೋಗಿ ತಾಯಿ ಕಸ ಹೊಡ್ಲಕತ್ತಳು. ನಾ ಹುಡುಕ್ತೀನಿ ತಾಯಿ ಅವ, ಏ ಬ್ಯಾಡ್ನಿ, ಇಲ್ಲ ನಾ ಹುಡುಕ್ತೀನಿ ನಾ ಹುಡುಕ್ತೀನಿ. ಹಿಂಗ ಒಬ್ಬರ ಕೈಯಿಂದ ಒಬ್ಬರು ಬಾರಿಗೆ ಕಸ್ಕೊಂಡು ಹಿಂಗ ಜಗಳ ಮಾಡ್ಲಕತ್ರು. ಅವಾಗ ಎದ್ದಳಪ್ಪ ದೆವ್ವ ಎದ್ದಂಗ, ಕೂದಲ ಎಲ್ಲ ಬಿಟ್ಟು ಕಟ್ಟಿ ಎದ್ದು ಕೊಟ್ಟು ಏಯ್ ಅಂದಳ ಅವ್ರಿಗೆ ಇಬ್ಬರಿಗೆ, ಗಂಡಗ ಅತ್ತಿಗೆ. ಇವ್ರು ಜಗಳ ಆಡಕತ್ತಾರ ನಿದ್ದೆ ಗಣಗದೆ ಏ ಅಂದ್ರು. ನಿಮ್ಮ ಕಾಮನ್ ಸೆನ್ಸ್ ಐತಿಲ್ಲ, ಯಾಕಂದ್ರೆ ಸಾಲಿ ಕಲ್ತಾಳಕಿ, ಹಾ ಸಾಲಿ ಕಲ್ತಾಳಕಿ ಮಾತಾಡ್ತಾಳ ಇಂಗ್ಲೀಷ್ನಾಗ, ಕಾಮನ್ ಸೆನ್ಸ್ ಐತಿಲ್ಲ ನಿಮಗ. ಹಿಂಗ ಜಗಳಾಡುದು, ಏ ನಾ ಹೊಡಿತೀನಿ ನಾ ಹೊಡಿತೀನಿ, ಬುದ್ಧಿಗೆ ನಿಮ್ಗೆ ಬೆಟ್ಟಿಲ್ಲೇನ? ಏನು ಹುಚ್ಚಿಗೆ ಹಿಡ್ದ ನಿಮಗ? ನಾ ಹೊಡಿತೀನಿ ನಾ ಹೊಡಿತೀನಿ, ಇವತ್ತೊಬ್ರು ನಾಳೆಗೊಬ್ರು ಹುಡುಗ್ರೆ ನಿಮ್ಮ ಅಂದ್ಲಕ್ಕಿ. ಹಾ ಇವತ್ತೊಬ್ರು ನಾಳೆಗೊಬ್ರು ಹುಡುಗ್ರಿಲ್ಲ. ಹಿಂಗಾದ್ರೆ ಹೆಂಗಾಗದು ಜಗತ್ತ? ಅಂತ ಜನ ನಾವು ಹುಟ್ಟಿದೇವಿ. ನಮಗ ಕಸ ಹೊಡಿಬೇಕಾದ್ರೆ ಆ ಗುರುವಿನ ಪೌಳಿ ಆಗಲಿ ದೇವರ ಮನೆಗಳಾಗಲಿ, ಮೊದಲು ನಾವು ಮನೆಗಳ ಕಸ ಹೊಡಿದು ನಂತರ ಮನದ ಕಸ ಹೊಡಿದು. ಹಂಗ ಆ ಮನೆ ಕಸ ಹೊಡೆದ್ರೆ ಹಂಗ ದೇವರ ದೇವತೆಗಳು ವಾಸ ಆಗ್ತಾರ. ದೇವರ ಗುಡಿ ಕಸ ಹೊಡೆದ್ರ ಭಾಗ್ಯದ ಲಕ್ಷ್ಮಿ ಒಲಿತಾಳ, ಮನಿಗಳ ಕಸ ಹೊಡೆದ್ರ ಧನಲಕ್ಷ್ಮಿ ಒಲಿತಾಳ. ಈ ದೇಹದ ಕಸ ಹೊಡೆದ್ರೆ ಅಂದ್ರೆ ದಿವ್ಯ ಲಕ್ಷ್ಮಿ ನಂಬಲ್ಲಿ ವಾಸ ಇರ್ತಾಳ. ಇದು ಅಧ್ಯಾತ್ಮದ ವಿಷಯ ಹೇಳ್ತೈತಿ. ಹಂಗ ನಾವು ನೀವೆಲ್ಲರೂ ಹಲವಾರು ಒಂದು ರೂಪದಿಂದ ಈ ಮನುಷ್ಯನಲ್ಲಿ ಪಾಪ ಆಗ್ಯದ. ಹೆಂಗ ಪಾಪ ಆಗ್ಯದ ಕೇಳಿದ್ರೆ, ಕಣ್ಣ ನೋಡಬಾರ್ದನ್ನ ನೋಡಿ ಪಾಪ ಮಾಡ್ಯಾದ, ನಾವು ಕೇಳಬಾರದನ್ನ ಕೇಳಿ ಪಾಪ ಮಾಡಿದ್ದೇವೆ, ಆಡಬಾರದನ್ನ ಆಡಿ ಜನರಿಗೆ ನೋವು ಮಾಡಿ ಪಾಪ ಮಾಡಿದ್ದೇವೆ, ಈ ಕೈದಿಂದ ಮಾಡಬಾರ್ದ ಕೆಲಸ ಮಾಡಿ ಪಾಪ ಮಾಡಿದ್ದೇವೆ. ಅಂತ ಪಾಪ ಕಳ್ಕೋಬೇಕಾದ್ರೆ ಏನ್ ಮಾಡಬೇಕು ಕೇಳಿದ್ರ ಒಂದೇ ಒಂದು ಸಾಧನೆ. ಅದಕ್ಕೆ ಏನಂತ ಕೇಳಿದ್ರೆ ಗುರುವಿನ ನಾಮ, ದೇವರ ನಾಮ. ಆ ಮನಿ ಕಸ ಹೊಡಿಬೇಕಾದರೆ ಬಾರಿಗೆ ತಗೊಂಡು ಸ್ವಚ್ಛ ಮಾಡ್ಬೇಕಾಕದ. ಈ ಮನಿ ಕಸ ಹೊಡಿಬೇಕಾದ್ರೆ ಇದಕ್ಕೆ ಬಾರಿಗೆ ಹತ್ತಂಗಿಲ್ಲ, ದೇವರ ನಾಮ ಹತ್ತೈತಿ. ನಾಮದಿಂದ ಈ ಮನಿ ಕಸ ಸ್ವಚ್ಛ ಆಗ್ಲಕ್ಕ ಸಾಧ್ಯ ಅದ. ಹೆಂಗ ಸ್ವಚ್ಛ ಆಗ್ತತಿ? ನಾರದ ಮಹರ್ಷಿಗಳು ತಮಗೆಲ್ಲ ಗೊತ್ತೈತಿಲ್ಲ, ವಾಲೆ ಕೋಳಿ ದಾರಿ ಹಿಡಿದು ಹೋಗೋರನ್ನ ಬಡದು ಎಷ್ಟೋ ಸಂಪತ್ತು ಕಸ್ಕೊಂಡ, ಪಾಪ ಮಾಡಿದ.
ಪಾಪ ಮಾಡಿದ. ಅದೇ ದಾರಿ ಹಿಡಿದ್ರೆ ತ್ರಿಲೋಕ ಸಂಚಾರ ನಾರದ ಬಂದ. ಅಲ್ಲಪ್ಪ, ಇದು ಮಾಡೋದ್ರಿಂದ ಪಾಪ ಆಗ್ತೈತಿ, ಇದು ಒಳ್ಳೇದಲ್ಲ, ಇದು ಪಾಪ ಕಳ್ಕೋ, ನೀವು ಇಷ್ಟು ದಿನ ಮಾಡಿದ ಪಾಪ ಕಳ್ಕೋ. ಇದು ಪಾಪ ಕಳಿಬೇಕಾದ್ರೆ ಒಂದೇ ಸಾಧನೆ ಏನಂತ ಕೇಳಿದ್ರ ರಾಮನಾಮ. ರಾಮನಾಮ ನುಡಿ. ಹೆಂಗ ನುಡಿದು? ಪಾಪ ತುಂಬ್ಯದ ವಾಲೆ ಕೋಳಿಗೆ ರಾಮ ಅಲ್ಲಕ್ಕೆ ಬರಲಿಲ್ಲ. ಅವಾಗ ನಾರದ ಮಹರ್ಷಿ ಅಂದ, ಎರಡು ಮರಗಳದ, ಅಚ್ಚಿಕೊಂದು ಮರ ಇಚ್ಚಿಕ್ಕೊಂದು ಮರ ಅದ, ಎರಡು ಮರ ಅದ. ಓ ಆ ಮರ ಈ ಮರ, ಆ ಮರ ಈ ಮರ ಅನ್ನು ರಾಮ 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 ನಾಮ ಅನ್ನೋದು ಉಚ್ಚಾರ ಆಗ್ತೈತಿ. ಆ ರಾಮದಿನ್ ನಾಮದಿಂದ ನಿನ್ನ ಕರ್ಮ ಕಳಿತೈತಿ ಅಂತೇಳಿ ನಾರದ ಮಹರ್ಷಿಗಳು ವಾಲೆ ಕೋಳಿಗೆ ಹೇಳಿದ್ರು. ಅವಾಗ ವಾಲೆ ಕೋಳಿ ಮಾತು ಕೇಳಿ ಆ ಮರ ಈ ಮರ ಆ ಮರ ಈ ಮರ ಅಂದ. ಕೆಲವೊಂದು ದಿವಸದೊಳಗ ಕೆಲವೊಂದು ದಿವಸದೊಳಗ ಆ ಮರ ಈ ಮರ ಆ ಮರ ಈ ಮರ ಹೋಗಿ ರಾಮ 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 ನಾಮ ಅಂತಕ್ಕಂಥದ್ದು ಉಚ್ಚಾರ ಆಯ್ತು. ಅವನ ಕರ್ಮದ ಗಂಟೆಲ್ಲ ಕರಗಿತು, ಧರ್ಮದ ಬುತ್ತಿಯವನಲ್ಲಿ ಎತ್ತಿ ತೋರಿತು. ರಾಮ ಹುಟ್ಟುಕಿತ್ತ ಮೊದಲ ರಾಮಾಯಣ ಬರೆದ ವಾಲ್ಮೀಕಿಯಾದ ವಾಲ್ಯ ಕೋಳಿ. ಹಂಗ ನಾಮದಲ್ಲಿ ಅಂತ ಶಕ್ತಿ ಅದ, ಭಗವಂತನ ನಾಮದಲ್ಲಿ ಅಂತ ಶಕ್ತಿ ಅದ. ಈಗ ಮೈಲಾರಲಿಂಗಪ್ಪದಾರ, ಕೆಲವೊಬ್ರು ಕುದುರಿಕಾರ ಆಗ್ಯಾರ, ಕೆಲವೊಬ್ರು ಲಡ್ಡು ಕಟ್ಕೋತಾರ, ಕೆಲವೊಬ್ರು ಕಂಬಳಿ ಅಂಗಿ ಹಾಕೋತಾರ, ಕೆಲವೊಬ್ರು ಅವ್ರಿಗೆ ಅಸಹ್ಯ ಮಾಡ್ತಿರ್ಬೋದು, ಅದು ಹಂಗ್ಯಾಕೋ ಇದು ಹಿಂಗ್ಯಾಕೋ, ದೇವ್ರ ಹಂಗ್ಯಾಕೋ ಈ ದೇವ್ರ ಹಂಗ್ಯಾಕ, ಹೌದಲ್ಲ? ದೇವರಿಗೆ ಟೀಕಾ ಮಾಡಿ ಬೈದ್ರು, ದೇವರಿಗೆ ನಿಂದೆ ಆಡಿದ್ರು, ದೇವರಿಗೆ ಹೊಗಳಿ ಮಾತಾಡಿದ್ರು, ಏನು ಬೇಕಾದ ಮಾತಾಡಿದ್ರು, ಒಟ್ಟು ದೇವರ ನಾಮ ಬಾಯಾಗ ಬತ್ತು ಅಂದ್ರೆ ನಿಮ್ಮ ಕರ್ಮ ಸುಡ್ತೈತಿ ನೋಡು. ಅಟ್ಟ ಶಕ್ತಿ ಅದತ್ತದ್ರಾಗ. ನೀವು ಹಾಸ್ಯದಿಂದರೇ ಮಾತಾಡ್ರಿ, ಟೀಕಾ ಮಾಡ್ರೆ ಮಾತಾಡ್ರಿ, ನಿಂದೆದಿಂದರೇ ಮಾತಾಡ್ರಿ, ನೀವು ಹೆಂಗಾರೆ ಮಾತಾಡ್ರಿ, ಒಟ್ಟ ಭಗವಂತನ ನಾಮ ನಿಮ್ಮ ಬಾಯಾಗ ಬತ್ತಂದ್ರೆ ನಿಮ್ಮ ಕರ್ಮ ಸುಡ್ತೈತಿ. ಹೆಂಗ ಸುಡ್ತೈತಿ? ಹೆಂಗ ಸುಡ್ತೈತಿ? ಈಗ ಬೆಂಕಿ ಅದ ಒಲ್ಯಾಗ, ತಾಯಿಗಳೆಲ್ಲ ಅಡಿಗೆ ಮಾಡಾಕ ಬೆಂಕಿ ಮಾಡಿರ್ತಾರೆ, ರೊಟ್ಟಿ ಮಾಡಾಕ ಬೆಂಕಿ ಮಾಡಿರ್ತಾರೆ. ನೀವು ಹೆಂಗಾರೆ ಹಿಡೀರಿ, ತಿಳಿದರೆ ಹಿಡೀರಿ, ತಿಳಿಲಾರ್ದರೆ ಹಿಡೀರಿ, ಶಾಣ್ಯರೇ ಹೋಗಿ ಹಿಡೀರಿ, ಹುಚ್ಚರರೇ ಹಿಡೀರಿ, ಓದದವರೇ ಹಿಡೀರಿ, ಓದಲಾರ್ದವ ಹಿಡೀರಿ, ಡಿಗ್ರಿ ಕಲ್ತವ ಹಿಡೀರಿ, ಅಧ್ಯಾತ್ಮ ಕಲ್ತವ ಹಿಡಿ, ಯಾರು ಬೇಕಾದವ್ರು ಹಿಡೀರಿ, ಅದು ಸುಡ್ತದೆ. ಸುಡ್ತದಿಲ್ಲ? ಬೇಕಾದವ್ರು ಹಿಡೀರಿ, ಬೆಂಕಿ ಸುಡ್ತದಿಲ್ಲ?
ಇದು ಪರಮಾತ್ಮನ ನಾಮ ಬೆಂಕಿದ್ದಂಗ. ನೀವು ಹಿಂಗರೆ ನುಡಿರಿ, ಹಿಂಗರೆ ನುಡಿರಿ, ಹೆಂಗರೆ ನುಡಿರಿ, ಒಟ್ಟು ಏನಾರ ಅನ್ರಿ, ಒಟ್ಟು ಪರಮಾತ್ಮನ ನಾಮ ಅಂದ್ರೆ ಅದು ಸುಡ್ತದೆ. ಅಂತ ಶಕ್ತಿ ದೇವರ ನಾಮದಲ್ಲೈತಿ. ನೀವೆಲ್ಲ ಕೇಳಬೇಕು ಇದಕ್ಕೆ ಬಹಳ.